Hi friends, Friends Travels YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಲೆಕ್ಸ್. ನಾನಿವತ್ತು ತೋರಿಸ್ತಾ ಇರೋದು ಒಂದು ಮಾನ್ಯತೆ ಮೆರೆದಿರುವ ಒಂದು ಹುಡುಗನ ಬಗ್ಗೆ. ಇದ್ರ ಫುಲ್ ವಿಡಿಯೋ ನೋಡಿ, ಎಂಡ್ವರೆಗೆ ನೋಡಿ, ನಿಮಗೆ ಗೊತ್ತಾಗತ್ತೆ ಆ ಹುಡುಗ ಮಾಡಿರೋ ಕೆಲಸ ಒಳ್ಳೆ ಒಂದು ನನ್ನ ಮನಸ್ಸಿಗೆ ಅಂತೂ ಟಚ್ ಆಗಿದೆ. ಈ ಮಾನ್ಯತೆ ಇಲ್ಲಂತದ ಜನರ ಮಧ್ಯೆ ಒಬ್ಬ ಮಾನ್ಯತೆ ಮೆರೆದಿರುವ ಒಂದು ಹುಡುಗನ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಬ. ಮೊನ್ನೆ ನಮ್ಮ ಫ್ರೆಂಡ್ ಒಬ್ಬನು ಇದರಲ್ಲಿ ಒಬ್ಬ ಬೈಕಲ್ಲಿ ಹೋಗ್ತಾ ಇದ್ದ. ಅವಾಗ ಒಬ್ರು ನಾಯಿ ಬಂದು ಜಿಂಕೆನ ಹಿಡಿದಿದೆ. ಜಿಂಕೆ ಹಿಡಿದು ಪಾಪ ಅದು ರೋಡಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇರಬೇಕಾರೆ ಅವ್ರು ಒಂದು 2-3 ಜನ ಹೋಗಿ ಅದನ್ನು ಕಾಪಾಡಿ ಅದನ್ನ ತಗೊಂಡೋಗಿ ರಿಟರ್ನ್ ಕಾಡಿಗೆ ಬಿಟ್ಟಾರೆ. ಬರೀ ಯಾವ ರೀತಿ ಎಲ್ಲ ಕಾಪಾಡಿದ್ರು ಏನು ಎತ್ತ ಅಂತ ಕೇಳೋಣ. ಇವರೇ ಅವರು. ಪಾಪ ಜೀವ ಮಧ್ಯೆ ಹೋರಾಡ್ತಿದ್ದವ್ರನ್ನ ಕಾಪಾಡಿದ್ದಾರೆ. ಅಣ್ಣ, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಪ್ರಮೋದ್ ಅಂತ ಹೇಳಿ.
ಯಾವ ಊರಲ್ಲಿ ಅದಾಗಿದ್ದು?
ಇದು ಆನವಟ್ಟಿ ಹತ್ರ ಸಿಡ್ಡಿಹಳ್ಳಿ ಅಂತ.
ಆನೋಟಿ ಹತ್ರ ಸಿಡ್ಡಿಹಳ್ಳಿ.
ಹೌದು.
ಅಲ್ಲಿ ಯಾರ್ಯಾರು ಇದ್ರಿ, ಏನು ಹೆಂಗೆ ಅದು ಒಂದು ಸ್ವಲ್ಪ ಹೇಳ್ತಿರೋದು?
ಅದು ಮಾರ್ನಿಂಗ್ ಬೆಳಗ್ಗೆ ಒಂದು 6 ಗಂಟೆ ಅಷ್ಟೊತ್ತಿಗೆ ಆಗಿತ್ತು. ನಾನು ಹಾಲು ಕೊಡೋಕೆ ಅಂತ ಹೊರಟಿರುವಾಗ ಜನ ಎಲ್ಲ ನಿಂತ್ಕೊಂಡಿದ್ರು. ಅದರ ರಕ್ಷಣೆಗೆ ಯಾರು ಮುಂದಾಗ್ಲಿಲ್ಲ, ಯಾಕಂದ್ರೆ ಸುಮ್ಮನೆ ಮುಂದೆ ಏನಾದ್ರು ತೊಂದರೆ ಆಗ್ಬೋದು ಅಂತ ಹೇಳಿ. ಆಮೇಲೆ ನಮ್ಮೂರಲ್ಲೇ ಒಬ್ಬ ಲೋಕಲ್ ಫಾರೆಸ್ಟ್ ಕಾಯಕ್ಕೆ ಅಂತ ಒಬ್ಬ ಹುಡುಗನ ನೇಮಕ ಮಾಡಿದ್ದಾರೆ.
ಹಾಂ ಹಾಂ
ಅವನಿಗೆ ಫೋನ್ ಮಾಡ್ಕೊಂಡು ಮತ್ತೆ ಅರಣ್ಯ ಸಿಬ್ಬಂದಿಗಳಿಗೆಲ್ಲ ಫೋನ್ ಮಾಡಿ ಅವ್ರು ಒಂದೆರಡು ಜನ ಬಂದರು.
ಹಾಂ
ಕೊನೆಗೆ ನಾನು ಹೋಗ್ಬಿಟ್ಟು ಅದು ಆಗಿರೋ ಗಾಯಗಳಿಗೆಲ್ಲ ಆಯಿಂಟ್ಮೆಂಟ್ ಎಲ್ಲ ಹಚ್ಚಿ ಕೊನೆಗೆ ಅದರದ್ದು ಸ್ಥಿತಿ ಹೇಗಿದೆ ನೋಡಿಕೊಂಡು ನಾವು ಮತ್ತೆ ಅರಣ್ಯ ಅಧಿಕಾರಿಗಳು ನಮ್ಮೂರಲ್ಲಿ ಕಾಡಿಗೆ ತಗೋ ಹೋಗಿ ಕಾಡಲ್ಲಿ ಬಿಟ್ವಿ.
ಕಾಡಲ್ಲಿ ಬಿಟ್ರಿ? ಯಾರ್ಯಾರು ಹೋಗಿದ್ರಿ ಅಲ್ಲಿಗೆ?
ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತೆ ನಮ್ಮೂರಲ್ಲಿ ಒಬ್ಬ ಅಂದ್ರೆ ಲೋಕಲಿಗೆ ಒಬ್ಬರನ್ನ ಆಯ್ಕೆ ಮಾಡಿರ್ತಾರೆ ಅರಣ್ಯ ಕಾಯ್ಲಿಕ್ಕೆ ಅಂತೇಳಿ. ಅವರು 2 ಜನ ಸೇರಿ ಬೈಕಲ್ಲಿ ತಗೊಂಡೋಗಿ ಬಿಟ್ಟು ಬಂದ್ವಿ.
ಎಲ್ಲ 2 ಜನ ಸೇರಿ ತಗೊಂಡೋಗ್ಬಿಟ್ರಿ. ನೋಡಿ, ಇಂಥದ್ದೊಂದು ಇದನ್ನೆಲ್ಲ ನೋಡಿದಾಗ ಯಾರು ಇದಕ್ಕೆ ಮುಂದಾಗಲ್ಲ. ಯಾಕೊತ್ತಾ, ಏನಾದ್ರೂ ಸಮಸ್ಯೆಗಳು ನಾಳೆ ಏನಾದ್ರೂ ಸಮಸ್ಯೆಗಳಾಗತ್ತೋ ಏನೋ ಅಂತ. ಅದರಲ್ಲೂ ಅದ್ರ ಮಧ್ಯೆನೂ ಇವರು ಹೋಗಿ ಅದನ್ನ ಕಾಪಾಡಿ ಅರಣ್ಯ ಇಲಾಖೆಯವರಿಗೆ ಫೋನ್ ಮಾಡಿ ತಿಳಿಸಿ ಅವ್ರನ್ನೂ ಜೊತೆ ಕರ್ಕೊಂಡೋಗಿ ಅದನ್ನ ಪಾಪ ಸೇಫ್ ಆಗಿ ಅದನ್ನ ಜೀವ ರಕ್ಷಣೆ ಮಾಡಿದ್ದಾರೆ. ಇವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ಮಾನ್ಯತೆ ಮಾಡಿದ್ರೆ ಬೇರೆ ಯಾರಾದರೂ ನಮ್ಮ ಕಣ್ಣಿಗೆ ಕಂಡ್ರೆ ನಾವು ಇದೇ ರೀತಿ ವಿಡಿಯೋ ಮಾಡಿ ಹಾಕ್ತೀವಿ. ಎಲ್ಲರೂ ನಮಗೆ ಸಪೋರ್ಟ್ ಕೊಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you.